ನಮಸ್ಕಾರ ಎಲ್ಲರಿಗೂ. Ramesh sir maths class YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಇವತ್ತು ಈ ವಿಡಿಯೋ ಮಾಡಲು ಮುಖ್ಯವಾದ ಕಾರಣವೇನೆಂದರೆ ಡೆಮೋ ಕ್ಲಾಸ್. ನಾವು ಯಾವುದೇ ಒಂದು ಇಂಗ್ಲೀಷ್ ಮೀಡಿಯಮ್ ಸ್ಕೂಲಿಗೆ ಹೋದಾಗ ಅಲ್ಲಿ ಡೆಮೋ ಕೊಡಬೇಕಾಗುತ್ತೆ. ಆ ಡೆಮೋ ಕೊಡುವಾಗ ನಮಗೆ ಇಂಗ್ಲೀಷ್ನಲ್ಲೇ ಇಂಗ್ಲೀಷ್ ಮೀಡಿಯಮ್ ಶಾಲೆ ಆಗಿರುವುದರಿಂದ ಇಂಗ್ಲೀಷ್ನಲ್ಲೇ ಡೆಮೋ ಕೊಡಬೇಕಾಗುತ್ತೆ. ಹಾಗಾಗಿ ಇಂಗ್ಲೀಷ್ನಲ್ಲಿ ಬರುವಂಥ ಕೆಲವೊಂದು ಮುಖ್ಯವಾದ ಸೆಂಟೆನ್ಸ್ಗಳು ಅರಿವು ನಮಗಿರಬೇಕಾಗುತ್ತೆ. ಹಾಗಾಗಿ ನಾನು ಇಲ್ಲಿ ಕೆಲವೊಂದು ಒಂದು ಡೆಮೋ ಕ್ಲಾಸ್ ಕೊಡುವಾಗ ಒಂದು ಮುಖ್ಯವಾದ ಯಾವ್ಯಾವ ಸೆಂಟೆನ್ಸ್ಗಳನ್ನು ನಾವು ಯೂಸ್ ಮಾಡಬೇಕು ಅನ್ನೋದಕ್ಕೆ ಕೆಲವೊಂದು ಕೀ ಪಾಯಿಂಟ್ಸ್ಗಳನ್ನು ಮಾಡ್ಕೊಂಡಿದ್ದೀನಿ. ಆ ಕೀ ಪಾಯಿಂಟ್ಸ್ಗಳು ನಿಮಗೂ ಕೂಡ ಡೆಮೋ ಕೊಡ್ಲಿಕ್ಕೆ ಹೋದಾಗ ಹೆಲ್ಪ್ ಆಗ್ಬೋದು ಅನ್ನೋ ಒಂದು ಉದ್ದೇಶ ಇಟ್ಟುಕೊಂಡು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಡೆಮೋ ಕ್ಲಾಸ್ ಕೊಡುವಾಗ ನಮಗೆ ಇಂಗ್ಲೀಷ್ ಸೆಂಟೆನ್ಸ್ ಕೂಡ ಬರಬೇಕು. ಅದರ ಜೊತೆಯಲ್ಲಿ ನಾವು ಯಾವ ಒಂದು ಸಬ್ಜೆಕ್ಟ್ ಬಗ್ಗೆ ಡೆಮೋ ಕೊಡ್ತಾ ಇದ್ದೀವಿ ಆ ಒಂದು ವಿಷಯದ ಜ್ಞಾನವನ್ನು ನಾವು ತುಂಬ ಹೊಂದಿರಬೇಕಾಗ್ತದೆ. ಬರೀ ನಾವು ಸೆಂಟೆನ್ಸ್ ಗೊತ್ತಿದ್ದರೆ ಸಾಲಂಗಿಲ್ಲ. ಅದರ ಜೊತೆಯಲ್ಲಿ ನಾವು ಯಾವ ಒಂದು ವಿಷಯದ ಬಗ್ಗೆ ನಾವು ಒಂದು ಡೆಮೋ ಕೊಡ್ಲಿಕ್ಕೆ ಹೊಂಟಿದ್ದೀವಿ ಅನ್ನೋದ್ರ ಬಗ್ಗೆ ನಮಗೆ ಅರಿವಿರಬೇಕು ಮತ್ತು ಆ ವಿಷಯದ ಬಗ್ಗೆ ನಮಗೆ ಪೂರ್ವ ಜ್ಞಾನ ಹೊಂದಿರಬೇಕು. ಅಂದರೆ ಮಾತ್ರ ಆ ಡೆಮೋ ಸಕ್ಸಸ್ ಆಗ್ತದೆ ಮತ್ತು ಮಕ್ಕಳಿಗೆ ಮನಸ್ಸಿಗೆ ಮುಟ್ತದೆ ಅಂತ ಅನ್ನೋ ಒಂದು ಭಾವನೆ ಇಟ್ಟುಕೊಂಡು, ಅದ್ರ ಜೊತೆಯಲ್ಲಿ ನಮಗೆ ಒಂದು ಕೆಲವೊಂದು ಇಂಗ್ಲೀಷ್ನಲ್ಲಿ ಬರುವಂಥ ಸೆಂಟೆನ್ಸ್ಗಳು ಕೂಡ ನಮ್ಮ ಒಂದು ಗೊತ್ತಿದ್ದರೆ ಆ ಒಂದು ಡೆಮೋ ಕ್ಲಾಸ್ ಸಕ್ಸಸ್ ಆಗುವಲ್ಲಿ ಯಾವುದೇ ಮಾತಿಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಈ ವಿಡಿಯೋ ಎಲ್ಲರಿಗೂ ಹೆಲ್ಪ್ಫುಲ್ ಆಗ್ಬೋದು ಅಂತ ಒಂದು ಮನೋಭಾವನೆ ಇಟ್ಟುಕೊಂಡು ಈ ವಿಡಿಯೋವನ್ನು ಮಾಡಿದ್ದೀನಿ. ತಮ್ಮೆಲ್ಲರಿಗೂ ಹೆಲ್ಪ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಯಾವುದೇ ವಿಡಿಯೋ ಹಾಕುವ ಮೊದಲನೇ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ ನೋಟಿಫಿಕೇಷನ್ ಬಂದಮೇಲೆ ಮೊದಲ ವಿಡಿಯೋ ನೀವೇ ನೋಡ್ಬೋದು. ಹಾಗೆ ಶೇರ್ ಕೂಡ ಮಾಡಿ ಅಂತ ಹೇಳುತ್ತಾ ಈ.